ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. ತುಂಬ ದಿನ ಆದಮೇಲೆ ಫೇಸ್ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ. ಸಿಕ್ಕಾಪಟ್ಟೆ ನಿನ್ನೆಯಿಂದ ಲೆಗ್ ಪೈನ್ ತುಂಬಾ ಆಗಿಬಿಟ್ಟಿದೆ. ನಾನು ಮಾಡ್ಕೊಂಡಿದ್ದ ಎಡವಟ್ಟೆ ನನ್ನ ಮತ್ತೆ ಪೇಯ್ನ್ಗೆ ಕಾರಣ ಆಗಿದ್ದೀನಿ. ನಿನ್ನೆಯಿಂದ ಯಜಮಾನ್ರು ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ, ಮೈ ಮೇಲೆ ಸ್ವಲ್ಪ ಜ್ಞಾನ ಇದ್ದು ಕೆಲಸ ಮಾಡಮ್ಮ ಅಂತ ಹೇಳ್ತಾ ಇದ್ದಾರೆ. ಈಗ ಕೂರಕ್ಕೂ ಕಷ್ಟ ಆಗಿದೆ, ನಿಂತ್ಕೊಳ್ಳೋಕ್ಕೂ ಕಷ್ಟ ಆಗಿದೆ, ಆ ಪರಿಸ್ಥಿತಿ ಆಗಿಬಿಟ್ಟಿದೆ. ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ, ಎಲ್ಲ ಇಲ್ಲಿ ಗುಡ್ಡೆ ಹಾಕಿದ್ದೀನಿ, ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ನಿನ್ನೆಯಿಂದ ಫುಲ್ಲು ಲೆಗ್ ಪೈನ್ ಆಗಿಬಿಟ್ಟಿದೆ. ಏನು ಮಾಡಿಕೊಂಡೆ ಅಂದರೆ, ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಮಾಮೂಲಿ ನಾನು ಕಾಲು ಇಂಜುರಿ ಆಗಿರೋದೇ ಮರ್ತ್ಕೊಂಡ್ಬಿಟ್ಟು ಸಡನ್ನಾಗಿ ಬೆಂಡ್ ಮಾಡಿಬಿಟ್ಟು ಅದೇ ಕಾಲನ್ನ ಕೆಳಗೆ ಕೊಟ್ಬಿಟ್ಟಿದ್ದೀನಿ. ಕೂರಕ್ಕೂ ಆಗಲಿಲ್ಲ, ಮಲಗೋಕ್ಕೂ ಆಗಲಿಲ್ಲ, ಎದ್ದೇಳೋಕ್ಕೂ ಆಗಲಿಲ್ಲ. ನನ್ನ ಅದೃಷ್ಟವಶಾತ್ ಆವಾಗ ಮನೆಯಲ್ಲಿ ಯಜಮಾನ್ರಿದ್ದರು, ಬಂದು ಅವರ ನನ್ನನ್ನು ಲಿಫ್ಟ್ ಮಾಡಿ ಒಂದು ಸೋಫಾ ಮೇಲೆ ಬಂದು ಕೂರಿಸಿದ್ರು. ಸಿಕ್ಕಾಪಟ್ಟೆ ನೋವು ಆಗ್ಬಿಡ್ತು. ನಾನು ಹಾಸ್ಪಿಟಲ್ಗೂ ಹೋಗಿ ಬಂದೆ. ಹಾಸ್ಪಿಟಲಲ್ಲಿ ಒಳಗಡೆ ಆಪ್ರೇಷನ್ ಮಾಡಿರೋದೇನೂ ಇಂಜುರಿ ಆಗಿಲ್ಲ, ಮೇಲ್ಗಡೆ ಸ್ವಲ್ಪ ಸ್ವೆಲ್ಲಿಂಗ್ ಇದೆ, ಅದಕ್ಕೆ ತಕ್ಕಂಗೆ ಟ್ಯಾಬ್ಲೆಟ್ಸ್ ಕೊಡ್ತೀನಿ. ಜೊತೆಗೆ ಐಸ್ನ ನೀವು ಕಂಟಿನ್ಯೂಷನ್ ಮಾಡಲೇಬೇಕು. ಒಂದು ಎರಡೆರಡು ಎಕ್ಸಸೈಸ್ ಮಾಡ್ಕೊಡ್ತೀನಿ, ಸ್ವಲ್ಪ ಆಯಿಲ್ ಹಾಕಿ ಮಸಾಜ್ ಮಾಡಿಬಿಟ್ಟು ಎಕ್ಸಸೈಸ್ ಮಾಡಿ ಸ್ವೆಲ್ಲಿಂಗ್ ಕಡಿಮೆ ಆಗುತ್ತೆ, ಪೇಯ್ನು ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇನೋ ಹೇಳ್ತಾರಲ್ಲ, ಇರಲಾರ್ದೆ ಇರುವೆ ಬಿಟ್ಕೊಂಡೆ ಅಂದಂಗೆ ನೀಟಾಗಿ ಆಗಿರೋ ಕಾಲನ್ನ ಮತ್ತೆ ನಾನು ಎಗೇನು ಪೇಯ್ನ್ ಬರ್ಸ್ಕೊಂಡಿದ್ದೀನಿ. ಆಪ್ರೇಷನ್ ಆದಾಗಿಂದ ನನಗೆ ನೀ ಪೇಯ್ನ್ ಅನ್ನೋದೇ ಬಂದಿರಲಿಲ್ಲ ಗೈಸ್. ನಿನ್ನೆಯಿಂದ ಸಿಕ್ಕಾಪಟ್ಟೆ ಪೇಯ್ನ್ ಇದೆ, ಸ್ವೆಲ್ಲಿಂಗ್ ಆಗಿಬಿಟ್ಟಿದೆ. ತೋರಿಸ್ತೀನಿ ನಿಮಗೆ ಮತ್ತೆ. ಈಗ ಮಗುನ ಕರ್ಕೊಂಡು ಬರೋಕ್ಕೆ ಟೈಮ್ ಆಗಿಬಿಟ್ಟಿದೆ. ಮಗನ್ನ ಮೂರು ಗಂಟೆಗೆ ಬಿಡ್ತಾರೆ, ಮಗಳನ್ನ ಒಂದೂವರೆಗೆ ಬಿಡ್ತಾರೆ. ಮಗಳನ್ನ ಕರ್ಕೊಂಡು ಬರೋಕ್ಕೆ ರೆಡಿ ಆಗಿ ಹೋಗ್ತಾ ಇದ್ದೀನಿ. ಬಂದು ಈ ಬಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು. ಬನ್ನಿ, ಆಟೋ ಕ್ಯಾಚ್ ಮಾಡಿಕೊಂಡು ಮಗಳನ್ನ ಪಿಕ್ ಮಾಡಿಕೊಂಡು ಮುಂದುವರಿಸ್ತೀನಿ ವಿಡಿಯೋನ. ಎಸ್ ಗೈಸ್, ಆಟೋನು ಬುಕ್ ಮಾಡಿದ್ದೆ, ಆಟೋನು ಬಂತು. ಆಟೋ ಹತ್ಕೊಂಡು ಮಗಳನ್ನ ಪಿಕ್ ಮಾಡ್ಕೊಂಡು ಬರೋಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮಗಳ ಸ್ಕೂಲ್ ಬಂದ್ಬಿಟ್ಟು ಬಸವೇಶ್ವರ ನಗರ ಇರೋದು, ಮನೆಯಿಂದ ಟೂ ಫಾರ್ ಆಗತ್ತೆ. ಇನ್ನು ಬೈಕ್ ಬೇರೆ ಕೊಡ್ತಾ ಇಲ್ಲ ಯಜಮಾನ್ರು, ಲೆಗ್ ಇಂಜುರಿ ಆಗಿರೋದ್ರಿಂದ ಆಟೋನೇ ಹಿಡ್ಕೋಬೇಕು, ಆಟೋದಲ್ಲೇ ಹೋಗಬೇಕು. ಎಸ್, ಸ್ಕೂಲ್ ಹತ್ರ ಬಂದು ಮಗಳನ್ನ ಪಿಕಪ್ ಮಾಡಿಕೊಂಡು ಮತ್ತೆ ಸ್ಕೂಲಿಂದ ವಾಪಸ್ ರಿಟರ್ನ್ ಮನೆಗೆ ಬರ್ತಾ ಇದ್ದೀನಿ. ಬರಬೇಕಾದ್ರೆ ಮಗಳು ಏನಾದರೂ ತಿಂಡಿ ಕೊಡಿಸಿ ಅಂತ ಕೇಳಿದ್ಲು, ಕೊಡಿಸ್ಲಿಲ್ಲ ಅಂದ್ಬಿಟ್ಟು ಹ್ಮ್ ಅಂತ ಮೂತಿ ಮಾಡ್ಕೊಂಡು ಕೂತಿದ್ಲು. ಏನು ಮಾಡೋದು, ಅಲ್ಲಿ ಇಲ್ಲಿಂದ ಆಟೋ ಅಲ್ಲಿ ಹೋಗ್ತೀನಿ, ಅಲ್ಲಿ ಸ್ಕೂಲ್ ಹತ್ರ ಇಳಿತೀನಿ, ಅಲ್ಲಿಂದ ಆಟೋ ಹತ್ಕೊಂಡು ಮನೆ ಹತ್ರ ಇಳಿತೀನಿ. ಸೆಂಟ್ರಲ್ ಸೆಂಟ್ರಲ್ ಇಳೋದು ಎಲ್ಲ ಮಾಡೋಕ್ಕಾಗಲ್ವಲ್ಲ.
ಎಸ್ ಗೈಸ್, ಸ್ಕೂಲಿಂದ ಇಬ್ಬರು ಮಕ್ಕಳು ಬಂದರು. ಈಗ karate ಗೆ ರೆಡಿ ಆಗ್ತಾ ಇದ್ದಾನೆ. ನೋಡ್ತಾ ಇದ್ದೀರಾ, ಬೆಲ್ಟ್ನ ಟೈಅಪ್ ಮಾಡ್ಕೊತಾ ಇದ್ದಾನೆ. ಚೋಟ್ ಮೆಣಸಿನ್ಕಾಯಿ ಆಗಲೇ ಮಾತಾಡು ಅಂದರೆ ಮಾತಾಡಿಲ್ಲ, ಇವಾಗ ನಾನು ನಾನು ಅಂತ ಬಂದವಳೆ. ಟೈಮ್ ಬೇರೆ ಆಗೋಗ್ಬಿಟ್ಟಿದೆ, ಬೇಗ ಬೇಗ ಕಟ್ಟೋ, ಟೈಮ್ ಆಗಿದೆ.
ಇಟ್ಕೊಳ್ಳಿ.
ಹಾಂ, ಇಟ್ಕೊಳ್ಳಿ. ಇನ್ನು ಹೊಸ್ದಾಗಿ ಸೇರೋನಲ್ಲ, ಇನ್ನು ಬೆಲ್ಟ್ ಪ್ರಾಕ್ಟೀಸ್ ಮಾಡ್ಕೊತಾನೆ ಅವನ, ಸರಿಯಾಗಿ ಕಟ್ಟೋದು ಬರ್ತಾ ಇಲ್ಲ. ಅದಕ್ಕೆ ಹೆಲ್ಪ್ ತಗೊಂಡು ಹೆಲ್ಪ್ ತಗೊಂಡು ಕಟ್ಟೋದನ್ನ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾನೆ ಗೈಸ್.
ಹ್ಮ್
ಎಸ್, ಈಗ karate ಕ್ಲಾಸ್ಗೆ ಹೊರಡಬೇಕು, ಟೈಮ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ.
ಬಿಡಿ ಬಿಡಿ.
ಅಲ್ಲಿ karate ಕ್ಲಾಸ್ಗೆ ಹೋದ್ಮೇಲೆ ಸಿಗ್ತೀನಿ.
ನೋಡಿ ಗಾಯ್ಸ್, ಏನು ವೆಹಿಕಲ್ಸ್ ಬರ್ತಾ ಇರ್ತವೆ, ಸೈಡಲ್ಲಿ ಹೋಗೋಕ್ಕೂ ಜಾಗ ಇಲ್ಲ. ಮೋರಿ ಹೊಡೆದಾಕಿರೋದ್ರಿಂದ ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಮಕ್ಕಳನ್ನ ಕರ್ಕೊಂಡು ರೋಡಲ್ಲಿ ಹೋಗೋಕ್ಕೆ ಭಯ ಆಗ್ತಾ ಇರುತ್ತೆ. ನೋಡಿ ಏನು ಮೈ ಮೇಲೆ ಬಂದಂಗೆ ಬರ್ತಾ ಇರ್ತವೆ. ನಡಿ.
ಎಸ್, ಫೈನಲಿ karate ಕ್ಲಾಸ್ ಹತ್ರ ರೀಚ್ ಆದ್ವಿ. ನನ್ನ ಮಗ karate ಕ್ಲಾಸ್ ಬಂದ್ಬಿಟ್ಟು ಫೋ ಮೌಂಟ್ ಸಿನಾರಿಯೋ ಅಂತ ಆ ಸ್ಕೂಲ್ ಹತ್ರ karate ಗೆ ಸೇರ್ಕೊಂಡಿದ್ದಾನೆ. ತಂಗಿ ಮತ್ತು ಅಣ್ಣ ಇಬ್ಬರೂ ಹೋಗ್ತಾ ಇರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಮಕ್ಕಳು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ನಾಲ್ಕು ಗಂಟೆಗೆ ಶುರು ಆಗತ್ತೆ karate. ಒನ್ ಅವರ್ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನನ್ನ ಮಗ ಸೇರ್ಕೊಂಡು ಅರೌಂಡು ಇವಾಗ ರೀಸೆಂಟಾಗಿ ಸೇರ್ಕೊಂಡಿರೋದು. ಫಸ್ಟು ಸ್ಟಾರ್ಟಿಂಗ್ ಬಂದ್ಬಿಟ್ಟು ವೈಟ್ ಬೆಲ್ಟ್ ಆಗಿದೆ ಗಾಯ್ಸ್. ನೆಕ್ಸ್ಟ್ ಎಗೈನ್ karate ಎಲ್ಲ ಮುಗಿಸ್ಕೊಂಡು ಮಕ್ಕಳು ಸ್ನ್ಯಾಕ್ಸ್ ಬೇಕು ಅಂದರು. ಅದಕ್ಕಾಗಿ ಇಲ್ಲಿ ಗೋಬಿ ಬೇಕು ಮಮ್ಮಿ ಅಂತಂದರು. ತುಂಬ ದಿನ ಆಗಿತ್ತು, ಗೋಬಿ ಕೊಡ್ಸೋಣ ಅಂದ್ಬಿಟ್ಟು ಗೋಬಿ ಅಂಗಡಿ ಹತ್ರ ಬಂದು ಗೋಬಿನ ತಗೊಂಡು ಮನೆಗೆ ಹೋಗಬೇಕು. ಗೋಬಿ ಇನ್ನು ಕೇಳಿದ್ರೆ ಮಾತ್ರ ರೆಡಿ ಮಾಡಿ ಕೊಡ್ತಾರೆ. ಅದಕ್ಕೆ ಮಕ್ಕಳಿಬ್ಬರು ಇಲ್ಲಿ ಕೂತಿದ್ದಾರೆ. ಮಗಳು ಚಾಕ್ಲೇಟ್ ತಿನ್ಕೊಂಡು ಕೂತಿದ್ದಾಳೆ, ಮಗ ನಿಂತ್ಕೊಂಡು ಗೋಬಿನ ಸರ್ಚ್ ಮಾಡ್ಕೊಂಡು ಕೂತವನೆ. ಗೋಬಿ ಈಸ್ಕೊಂಡು ಪ್ರಿಪ್ರೇಷನ್ ಎಲ್ಲ ಆದಮೇಲೆ ಗೋಬಿ ತಗೊಂಡು ಮನೆಗೆ ಹೋಗಿ ಬ್ಯಾಟಿಂಗ್ ಹೊಡೆಯೋದೇ ಕೆಲಸ. ಇವತ್ತಿನ ಕೆಲಸ ಸಂಜೆ ಸ್ನ್ಯಾಕ್ಸ್ ಗೋಬಿ ಆಗಿದೆ ಗಾಯ್ಸ್. ಎಸ್, ಇದೆಲ್ಲ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ uppittu.
ಎಸ್ ಗೈಸ್, ನೈಟ್ ಆಯಿತು. ಮಗಳು ತುಂಬ ದಿನದಿಂದ ಮೂರು ದಿನದಿಂದ uppittu uppittu ಅಂತ ಕೇಳ್ತಾಯಿದ್ಲು. ಆದ ಕಾರಣ ನೈಟ್ ಊಟಕ್ಕೆ ಇವತ್ತು uppittu, ಬಿಸಿ ಬಿಸಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಮಕ್ಕಳು ಕೇಳಿದ್ದು ಮಾಡಿಕೊಡ್ಬೇಕಲ್ವ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಈ uppittu ಮಾಡಬೇಕಾದ್ರೆ ನನಗೆ ಯಾವಾಗೂ ನೀರು ಕಡಿಮೆ ಆಗಿಬಿಡುತ್ತೆ. ಈಗಲೂ ಸಹ ಸ್ವಲ್ಪ ನೀರು ಕಡಿಮೆ ಆಗಿದೆ ಅನಿಸ್ತಾಯಿದೆ. ಅದಕ್ಕೆ ಈ ಫ್ಲಾಸ್ಕಲ್ಲಿ ಬಿಸಿನೀರನ್ನ ನಾನು ಮೊದಲೇ ಕಾಯಿಸಿ ಹಾಕ್ಕೊಂಡ್ಬಿಟ್ಟಿರ್ತೀನಿ. ಮತ್ತು ಕಡಿಮೆ ಬಂದಿದ್ದ ತಕ್ಷಣ ತಣ್ಣೀರು ಹಾಕಿದ್ರೆ ಚೆನ್ನಾಗಿ ಬರಲ್ವಲ್ಲ, ಅದಕ್ಕೆ ಈಗ ಇದಕ್ಕೆ ಬಿಸಿನೀರು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಇಲ್ಲಿಗೆ ಎಂಡಪ್ ಆಗುತ್ತೆ. uppittu ತಿಂದ್ಬಿಟ್ಟು, ಬಿಸಿ ಬಿಸಿ uppittu ತಿಂದು ಮಲಗಬೇಕು. ಬೆಳಗ್ಗೆಗೆ ಮಕ್ಳಿಗೆ ಸ್ಕೂಲು. ಇವತ್ತಿನ ದಿನಚರಿ ಈ ಥರ ಆಯಿತು. ಇನ್ನೂ ಬಟ್ಟೆನೂ ಮಡಚಿಲ್ಲ, ಪಾತ್ರೆ ಎಲ್ಲ ಕ್ಲೀನ್ ಆಯಿತು.
uppittu ತಿಂದು ಪಾತ್ರೆ ತೊಳೆದು ಸೋಜಾ ಮಾಡಿದ್ರೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡಾಯಿತು. ಇವತ್ತಿನ ದಿನಾನು ಇವತ್ತು ಇಲ್ಲಿಗೆ ಮುಕ್ತಾಯ. ಎಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.